Good morning everyone, welcome back to Appa magalu YouTube channel. ನೋಡ್ರೆ ಯಾಕಮ್ಮ ಯಾಕೆ ಓಡಾಡ್ತೀರಿ? ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಏನಿಲ್ಲ, ನಮ್ಮ ತಾಯಿಯವ್ರ ಪುಣ್ಯತಿಥಿ ಇವತ್ತ, ಅದಕ್ಕೆ ಎಲ್ಲಾರು ಕುಡಿವಿ. ಇವತ್ತು ಸ್ವಲ್ಪ ದಿನ ಬಹಳ ಕೆಟ್ಟ ದಿನ ನಮ್ಗೆ. ಮತ್ತೇನ್ ಗುಡ್ಡೆ ಎಲ್ಲ ಇವತ್ತ ಬ್ಯಾಡ್ ಡೇ ನಮ್ಗೆ ಇವತ್ತ. ನಡ್ರಿ ದ- ದಿನ ಹೆಂಗ ಹೋಗುತ್ ನೋಡಮ್. ಆಗ್ಯದ್ರಿ ಮೇಡಮ್ ಅವ್ರದ್ದು. ಈ ಮೇಡಮ್ ಅವ್ರ ಜಳಕಿಲ್ಲ ಇನ್ನ ಇನ್ನ ಯಾವಾಗ ಜಳಕ ಮಾಡ್ತಾರ ಗೊತ್ತಿಲ್ಲ ಇವ್ರಿಬ್ರು. ಈಗ ಅವ್ರು ಹಿಂದಿನ ಫುಲ್ ಫಸ್ಟ್ ಅವರೇ ಜಳಕ ಮಾಡ್ಯಾರ. ನಮ್ಮ ಸಾಹಿತ್ಯ ಅವರು ಮಾಡಿಲ್ಲ, ಸ್ಫೂರ್ತಿ ಅವ್ರು ಮಾಡಿದ್ದಾರೆ, ನಮ್ಮ ಅದ್ಯ ಅವರು ಮಾಡಿದ್ದಾರೆ. ಅವ್ರ ಹಲ್ ನೋಡ್ಬೇಡ್ರಿ, ಇದು ಡಬ್ ಅಂತ ನಿಮ್ಗ. ಇವ ಆಯುಷ್ ಬಂದಡ್ರ, ಇವ ಆಯುಷ್ ಇವ ಆಯುಷ್ ಮಡಿಕೇಶನ್ ನೋಡ್ರಿ, ಫೋರ್ತ್ ಫೋರ್ತ್ ಸ್ಟ್ಯಾಂಡರ್ಡ್. ಈಗ ಬರೀ ಹೊಡೆಯೋದು ಬಡಿಯೋದು ಮಾಡ್ತಾನ. ಇವ್ ನೋಡ್ರಿ, ಇವ್ರು ನೋಡ್ರಿ, ಸಾಲಿಗೆ ಹೋಗಂದ್ರ ಇವತ್ತ ಸುಟ್ಟಿ ಅಂತ. ಯಾಕಂದ್ರ ರೀಸನ್ ಹೇಳಿ ನಿಮ್ಗೆ ಗೊತ್ತ. ಅವ್ರ ಸಾಹಿತ್ಯ ಮಮ್ಮಿ ಅವ್ರು ಎಷ್ಟು ಪ್ರಯತ್ನ ಮಾಡ್ತಾರ ಸಮೋಸನ ಅಂತೇಳಿ ತಿನ್ನಾಕತ್ತಿಲ್ಲ. ಹ್ಮ್ ಇವ್ರು ನೋಡ್ರಿ ದೊಡ್ಡ ಅತ್ತೆಯವರು, ಸಾಹಿತ್ಯನ ದೊಡ್ಡ ಅತ್ತೆಯವ್ರು ನೋಡ್ರಿ, ಶ್ರೀಮಾತ ದೊಡ್ಡ ಅತ್ತೆಯವರು.
ದೊಡ್ಡ ಎತ್ತರ ಅವ್ರ ಒಳಗ್ ಹೋಗ್ಯಾರಿ, ಜಾಕ ಮಾಡ್ಸಕ್ ಹೋಗ್ಯಾರಿ.
ಇಲ್ಲಿ ಏನೇ ಅಣ್ಣ ತಮ್ಮರೆಲ್ಲ ಮೀಟಿಂಗ್ ನಡ್ಸ್ಯಾರ್ರಿ. ಬಾಳ ದಿನ ಕುಡ್ಯಾರ ಅವರು. ನೋಡ ನಡುವಿನ ನೋಡ್ ಬಾಳ ಸೀರಿಯಸ್ ಅಂದ್ರ ಅವ ಅವಂದ ಟಾಪಿಕ್ ಅವಂದೇ. ಇಲ್ಲ ಲೀಡರ್ ನೋಡ್ರ ಅವ ನೋಡ್ರಿ, ಪುಷ್ಪವಂತ ದೊಡ್ಡ ಹೋಗತ್ತಾನ. ಅಕ್ಷಯ್, ಆಯುಷ, ಅಕ್ಷಯ್ ಅವ ಎಬ್ಸ್ಲಿ ಅವನು ಹೆಂಗ್ ಕೂತಾನ ಮೂಲೆ ಅವ. ನೀನ್ ಶಾಡೋದಾಗ ಕಾಣತ್ತಿಲ್ಲ ಅವ. ಈಗ ಬಂದಪ್ಪ ಅಸ್ರಾಣಿ. ನೀವು ಅಕ್ಷಯ್ ನೋಡ್ರಿ, ಅಕ್ಷಯ್ ಮಡಿಕಿ ಸರ್ ಅಂತ ನೋಡ್ರಿ, ಇಲ್ಲೇ ಮಡಿಕಿ ಸರ್ ಬರ್ತಿಲ್ರಿ ಮುದ್ದೇವಳ ಹತ್ರ ಅಲ್ಲಿ ಇರ್ತಾನ ನೋಡ್ರ.
ನೋಡ್ರಿ, ಇಲ್ಲಿ ಪೂಜೆ ಸಾಮಾನ್ ತಗೋಕ್ ಬಂದಿದ್ವಿ.
ಮತ್ತ
ಇಲ್ಲ ಮಾಮ ಕೂತಾನ.
ಅಲ್ಲೇ ಮಾಡ್ಬೇಕು.
ಇಲ್ಲಿ ಕತ್ರಿ ಬಜಾರ್ದಾಗ ಬಂದಿವಿ. ಇಲ್ಲೇ ತಗೋರಿ ಸಾಮಾನ್ ಎಲ್ಲಾ. ಆಯ್ತ್ರಿ, ಹೊಂಟಿವಿ, ರೊಕ್ಕ ಕೊಡ್ಬೇಕು. ರೊಕ್ಕ ಕೊಡೋದನ ಮಾಮ.
ನಡಿ ಒಮ್ಮೆ. ಅಲ್ಲ ಬಿಡ ಸಾಕ. ಹೆಲ್ಪಿಂಗ್ ಹೆಲ್ಪಿಂಗ್ ಸ್ವಲ್ಪ ನಾವು.
ಕಾಯಿ ತಗೋತಾನ ಮಾಮ, ಕಾಯಿ ಮತ್ತ ಇದು ಊದಿನ ಕಡ್ಡಿ.
ಪೂಜೆ ಕರ್ಪೂರ.
ಕರ್ಪೂರ ತಗೋತಾನ ನೋಡ್ರಿ. ಇಲ್ಲೇ ಕಾಯಿ ಎಲ್ಲ ಸಿಗ್ತಾವ, ಉದ್ದಿನ ಕಡ್ಡಿ ಕೊಡ.
ಆಯ್ತ್ರಿ.
ಬರ್ರ, ರೊಕ್ಕ ಕೊಡ.
ನಾನೆಲ್ಲ ಹೇಳ್ಕೊಂಬಿಳೆ ನೀ. ಆಮೇಲೆ ಸ್ಪೀಡ್ ಓಡ್ಸಕ್ ಬರ್ತದ ಹೋದ್ರ ಬಿಡು, ಇರ್ಲಿ. ನಾನೇಂತ ನೋಡ್ತತ್ತ.
ಇಲ್ಲಿ ನೋಡ್ರಿ, ಇವ್ರು ಫಾಲ್ತು ಬರೀ ಈಗ ಫಾಲ್ತು ಕೆಲಸ ಮಾಡಿದಾಗ ಇರ್ತಾರೆ ಇವ್ರಿಬ್ರು. ನೋಡ್ರಿ ಹೆಂಗ್ ಮಾತಾಡ್ತಾವ್ರಿ ಈಗ ದೊಡ್ಡೋರ್ಗಿ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ರಿ ಆಕಿಗೆ. ಈಗ ನೈನಾ ನೋಡ್ರಿ ಈಗ. ನೈನಾ ಹಾಯ್ ಮಾಡು. ನೈನಾ, ನೈನಾ ಬರೋ.